ಇದು ಆನಂದ ನಮ್ಮ ಸ್ವರೂಪವೇ ಆಗಿರೋದ್ರಿಂದ, ಅದು ಆನಂದದ ಮೀಮಾಂಸೆ ಆಗಿರೋದ್ರಿಂದ ಸ್ವಲ್ಪ ಪ್ರಶ್ನೆ ವಿಚಾರ ಸ್ವಲ್ಪ ಕಷ್ಟ ಇರಬಹುದು. ಅದಕ್ಕಿಂತ ಯಾಕೆ ಕಷ್ಟ ಅನ್ಸತ್ತೆ ಅಂದ್ರೆ, ನಾನು ಇಷ್ಟು ದಿನ ನನ್ನ ಬಗ್ಗೆ ನಾನು ಅಂದ್ಕೊಂಡಿದ್ದಿದ್ ಬೇರೆ, ಶಾಸ್ತ್ರ ಬೇರೆ ಹೇಳ್ತಾ ಇದೆ, ಇದು ಸತ್ಯವಾ ಅಂತ ಅನ್ನಿಸ್ಬಹುದು. ಈಗ ಬೆನಿಫಿಟ್ ಆಫ್ ಡೌಟ್ ಕೊಡಿ, ಇದನ್ನೇ ಶ್ರದ್ಧೆ ಅಂತ ಕೇಳೋದು. ಶಾಸ್ತ್ರ ಏನ್ ಕೇಳುತ್ತೆ ಅಂದ್ರೆ ಈ ಶ್ರದ್ಧೆಯನ್ನ ಬೆನಿಫಿಟ್ ಆಫ್ ಡೌಟ್ ಕೊಡಿ. ಹಲವಾರು ಜನರಿಗೆ ಇದು ವರ್ಕ್ ಆಗಿದೆ, ಶಾಸ್ತ್ರ ಹೇಳಿದ್ರೆ ವರ್ಕ್ ಆಗತ್ತೆ. ಈ ಒಂದು ವಿಚಾರವನ್ನ ಮಾಡ್ತಾ ಹೋಗಿ ನಿಮಗೂ ಕೂಡ ವರ್ಕ್ ಆಗತ್ತೆ. You can become one more rishi, you can become ಅಜ್ಞಾನಿ here and now. So ಹಾಗಾಗಿ ಇದನ್ನ ತಿಳ್ಕೊಳ್ಳೋಣ ಅಂತ ಹೇಳ್ತಾ 8 7 8 8 ಆಗಿದೆ. ಒಂದ್ 7-8 ನಿಮಿಷ ಒಂದೆರಡು ಪ್ರಶ್ನೆಗಳನ್ನ ತಗೊಂಡು ನಿಲ್ಸೋಣ. ಪ್ರಶ್ನೆಗಳು ಯಾವ್ದಾದ್ರು ಇದ್ರೆ ಕೇಳಬಹುದು. ಸ್ನೇಹ ಮೇಡಮ್, ಟೆಕ್ನಿಕಲ್ ಸಪೋರ್ಟ್ ಯಾರಿಗಾರು ವಾಯ್ಸ್ ನ ಅನ್ಮ್ಯೂಟ್ ಮಾಡ್ಕೊಳಕ್ಕೆ ಮಾಡಬಹುದು, ಅಥವಾ ಪ್ರದೀಪ್ ಸರ್ ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಪ್ರಶ್ನೆ ಕೇಳಬಹುದು.
ನಮಸ್ತೆ ಸರ್.
ನಮಸ್ಕಾರ.
ಸರ್, ಇದು ಕೇಳ್ತಾ ಇದ್ರೆ ಒಂಥರ ಒಳಗಿಂದ ಖುಷಿ ಅನಿಸ್ತಾ ಇದೆ. ಅದ್ರ ಜೊತೆಗೆ ಸುಮಾರು ಕ್ವಶನ್ಗಳು ಹಂಗೆ ಬರ್ತಾ ಇದಾವೆ. ಶಂಕರಾಚಾರ್ಯ ವಿರುದ್ಧ ಶಿವಾನಂದ ಲಹರಿ, ಸೌಂದರ್ಯ ಲಹರಿ, ಅದನ್ನು ಕೇಳಿದಾಗ ಒಂಥರ ಖುಷಿ ಇರ್ತದೆ. ಅದು ಮುಗಿಯೋವರೆಗೂ ಯಾವ್ದು ಥಾಟು ಬರಂಗಿಲ್ಲ. ಅದನ್ನ ಸಾಧನೆಗೆ ಬಳಸ್ಕೋಬಹುದಾ ಅಥವಾ ಅದರಿಂದ ಏನ್ ಪ್ರಯೋಜನ? ಶಂಕರಾಚಾರ್ಯರು ತಾನೇ ಸ್ವತಃ ಆತ್ಮ ದೇವರು ಅಂತ ತಿಳ್ಕೊಂಡಾಗ ಆ ಶಿವನನ್ನ, ಆ ದೇವಿಯನ್ನ ಕುರಿತು ಹೊಗಳಿರೋದು ಪ್ರಯೋಜನ, ಮತ್ತ ಅದು ನಮ್ಮ ಜೀವನಕ್ಕೆ ಎಷ್ಟು ನಾವು ಯಾವ ರೀತಿ ಅದನ್ನ ಉಪಯೋಗ ಮಾಡ್ಕೋಬಹುದು ಅನ್ನೋದು ಸ್ವಲ್ಪ ಹೇಳಿ.
ಆತ್ಮವನ್ನ ದೇವರು ಅಂತ ಹೇಳೋರು ಅಂತ ಹೇಳಿದ್ರೆ, ಆತ್ಮವನ್ನ ದೇವರು ಅಂತ ಹೇಳಿಲ್ಲ, ಆತ್ಮವನ್ನ ಪರಮಾತ್ಮ ಅಂತ ಹೇಳಿದ್ರೆ ಅದನ್ನ ನಾವು ಇನ್ನೊಂದ್ 2-3 ದಿನದಲ್ಲಿ ನಾವು ನೋಡ್ತೀವಿ. ಪರಮಾತ್ಮ ದೇವರು ಅಂದ್ರೆ ನಿಜವಾಗ್ಲೂ ಏನು, ಯಾವ ರೀತಿ ಅಂತ ಅದನ್ನ ನೋಡ್ತೀವಿ. ಆದ್ರೆ ಶಂಕರಾಚಾರ್ಯರು ಹಲವಾರು ಶಿವಾನಂದ ಲಹರಿ ಇರ್ಬೋದು, ಸೌಂದರ್ಯ ಲಹರಿ ಇರ್ಬೋದು, ಹಲವಾರು ಭಕ್ತಿ ಸ್ತೋತ್ರಗಳನ್ನ ಬರೆದಿದ್ದಾರೆ, ಸೊ ರಚಿಸಿದ್ದಾರೆ. ಹಾಗಾದ್ರೆ ಹೇಗಿದು, ಇದನ್ನ ನಾವು ಸಾಧನೆ ಬಳಸ್ಕೋಬಹುದಾ? ಬಳಸ್ಕೊಳ್ಳಿ ಅಂತಾನೆ ಬರ್ದಿರೋದು. ಶಂಕರಾಚಾರ್ಯರು ಯಾಕೆ ಬರ್ದಿದ್ದಾರೆ ಅಂದ್ರೆ ಅವರ ಒಂದು ಪಾಂಡಿತ್ಯವನ್ನು ತೋರಿಸ್ಲಿಕ್ಕೆ ಬರ್ದಿದ್ದಲ್ಲ. ಯಾರಿಗೆ ಈ ಒಂದು ಔಪನಿಷತ್ತಿಕ ವಿಚಾರಗಳು, ಉಪನಿಷತ್ತಿನ Vedanta ನ ವಿಚಾರಗಳು ಅತ್ಯುನ್ನತವಾದಂತಹ ಜ್ಞಾನ ಅಷ್ಟರ ಮಟ್ಟಿಗೆ ಒಪ್ಕೊಳಕ್ ಆಗ್ತಾ ಇದೆ, ಆದ್ರೆ ಜೀವನದಲ್ಲಿ ನನ್ಗೆ ಅದನ್ನ ಫೀಲ್ ಮಾಡಕ್ ಆಗ್ತಾ ಇಲ್ಲ ಅನ್ಸುತ್ತೋ, ಅವ್ರಿಗೆ ಏನಾಗ್ಬೇಕು, ಸಾಧನ ಚತುಷ್ಟಯದ ಒಂದು ಅಭ್ಯಾಸ ಆಗ್ಬೇಕು. ಸಾಧನ ಚತುಷ್ಟಯದಲ್ಲಿ ನಮ್ಗೆ ಆಗ್ಲೇ ಏನ್ ಮಾಡಿತ್ತು, ಸದ್ಗುಣ, ಸತ್ಕರ್ಮ, ಸದ್ಭಾವನ. ಆ ಸದ್ಗುಣ, ಸತ್ಕರ್ಮ, ಸದ್ಭಾವನೆಯನ್ನ ಬೆಳೆಸ್ಲಿಕ್ಕಾಗೇನೆ ಈ ಸೌಂದರ್ಯ ಲಹರಿ ಇರಬಹುದು, ಶಿವಾನಂದ ಲಹರಿ. ಆದ್ರೆ ಶಿವಾನಂದ ಲಹರಿ, ಸೌಂದರ್ಯ ಲಹರಿ ಹಲವಾರು ಶ್ಲೋಕಗಳು ಇದೇ ಜ್ಞಾನವನ್ನೇ ಹೇಳುತ್ತೆ, ಬೇರೆದೇನೆಲ್ಲ ಇದೇ ಜ್ಞಾನವನ್ನೇ ಹೇಳುತ್ತೆ. ಆದರೆ ಪ್ರಧಾನವಾಗಿ ಹೆಚ್ಚು ಭಕ್ತಿಗೆ, ಕರ್ಮಕ್ಕೆ, ಈ ಮನಸ್ಸನ್ನ ಸಮತೋಲನಕ್ಕೆ, ಮನಸ್ಸನ್ನ ಸಿದ್ಧತೆ ಮಾಡ್ಲಿಕ್ಕೆ ಹಲವಾರು ಸಾಧನೆಗಳು ಹೇಳಿದೆ. ಏನು, ಅದು ಸ್ತೋತ್ರ ಇರಬಹುದು, ಅದು ಮಾನಸ ಪೂಜೆ ಇರ್ಬೋದು. ಯಾಕಂದ್ರೆ ಶಿವಮಾನಸ ಸ್ತೋತ್ರ ಅಂತ 5 ಸ್ತೋತ್ರಗಳೇ ಇದೆ. ಸೊ ಮಾನಸಿಕ ಪೂಜೆ ಮಾಡೋದಕ್ಕಿರ್ಬಹುದು, ಜಪಕ್ಕಾಗಿರ್ಬಹುದು, ಧ್ಯಾನ ಇರಬಹುದು, ಎಲ್ಲವನ್ನ ಮಾಡಿ. ಭಜಗೋವಿಂದಮ್ಮಲ್ಲಿ ಕೂಡ ಹೇಳಿದರೆ ಎಲ್ಲ ಮಾಡಿ.
ಆದರೆ ಇದರಿಂದನೇ Moksha ಆಗತ್ತೆ ಅಲ್ಲ. ಇದೆಲ್ಲವೂ ನಿಮಗೆ ಪೂರ್ವ ಸಿದ್ಧತೆಯನ್ನ ಕೊಟ್ಟು ಮನಸ್ಸನ್ನ ಎಷ್ಟು ನಿರ್ಮಾಣ ಅಥವಾ ಎಷ್ಟು ನಿರ್ಮಲವನ್ನ ಮಾಡುತ್ತೆ ಅಂದ್ರೆ, ನಿಮಗೆ ಅಲ್ಲಿ ಆ ಶುದ್ಧ ಮನಸ್ಸಿನಲ್ಲಿ ಈ ವಿಚಾರ ಬಿತ್ತಿದಾಗ ಅಲ್ಲಿ ಹೊಳೆಯುತ್ತೆ. ಇಲ್ಲದೆ ಹೋದ್ರೆ ಇದು ಸ್ಕಾಲಾಸ್ಟಿಕ್ ನಾಲೆಜ್ ಆಗತ್ತೆ. ಅಂದ್ರೆ ಒಂದು ಯಾವ ರೀತಿ ಅಂದ್ರೆ, ನನಗೆ ಪಾಂಡಿತ್ಯ ಬಂತು ಅಂತ. ಪಾಂಡಿತ್ಯಕ್ಕಾಗಿ Vedanta ಶಾಸ್ತ್ರ ಅಲ್ಲ, ಮೋಕ್ಷಕ್ಕಾಗಿ Vedanta ಶಾಸ್ತ್ರ. ಪಾಂಡಿತ್ಯ ಬರ್ಲಿ, ಅದನ್ನ ರಿಜೆಕ್ಟ್ ಮಾಡಬೇಕಾಗಿಲ್ಲ, ಆದ್ರೆ ಪಾಂಡಿತ್ಯಕ್ಕಾಗಿ ಅಲ್ಲ, ಮೋಕ್ಷಕ್ಕಾಗಿ ಮಾತ್ರ. ಸೊ ಹಾಗಾಗಿ ಇದೆಲ್ಲವನ್ನ ಪ್ರಿಪರೇಷನ್ಗೆ ಬಳಸ್ಕೊಳ್ಳಿ, ಬಳಸ್ಕೋಬೇಕು. ಇದನ್ನು ತಿಳಿದ ತಕ್ಷಣ ಬೇರೆದನ್ನ ಬಿಡ್ಬೇಕಾ? ಖಂಡಿತ ಇಲ್ಲ, ಎಲ್ಲವನ್ನ ಉಪಯೋಗಿಸ್ಕೋಬೇಕು. ಹಾಗೆ ಇದನ್ನ ಮಾತ್ರ ಬಿಡೋ ಹಾಗಿಲ್ಲ. ಹೇಗೆ ಅಂದ್ರೆ, ಮನೆ ಕಟ್ಟಕ್ಕೆ ಫೌಂಡೇಶನ್ ಹಾಕ್ಬೇಕು, ಹಾಗಂತ ಬರೀ ಫೌಂಡೇಶನ್ ಹಾಕಿದ್ರೆ ಮನೆ ಕಟ್ಟದಾಗಲ್ಲ. ಫೌಂಡೇಶನ್ ಸ್ಟ್ರಾಂಗ್ ಆಗಿರೋದು ಎಷ್ಟು ಮುಖ್ಯವೋ ಹಾಗೆ ಮನೆ ಮುಖ್ಯ. ಮನೆಯಲ್ಲೇ ನಾವು ಇರೋದೇ ಮುಖ್ಯ ಆಗಿರುವಾಗ. ಸೊ ಹಾಗಾಗಿ ಬೇರೆ ಸಾಧನೆಗಳನ್ನೆಲ್ಲವನ್ನ ಮಾಡಿ, ಆದ್ರೆ ಈ ಅಧ್ಯಾತ್ಮ ಜ್ಞಾನ, ಆತ್ಮಜ್ಞಾನ, ಸಚ್ಚಿದಾನಂದ ಸ್ವರೂಪದ ಜ್ಞಾನವನ್ನ ಬಿಡಬಾರದು. ಆದಷ್ಟು ಕೇಳಿಸ್ಕೊಳ್ಳೋದು, ಆಗ್ಲೇ ಹೇಳಿದಾಗ ಶ್ರವಣ, ಮನನ, ನಿಧಿಧ್ಯಾಸ, ಇದನ್ನ ಮಿಸ್ ಮಾಡೋ ಹಾಗಿಲ್ಲ. ಬೇರೆದನ್ನೆಲ್ಲ ಮಾಡ್ಕೊಂಡು ಇದನ್ನ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಆದಷ್ಟು ಬೇಗ ಪುಣ್ಯ ವಿಶೇಷಗಳಿಂದ ಸಿಗಬಹುದು. ಮುಂದಿನ
ನಮಸ್ಕಾರ ಪ್ರಮೋದ್ ಸರ್. ಯೂಟ್ಯೂಬ್ ನಲ್ಲಿ ಉಷಾದೇವಿ ಅಂತ ಅವ್ರು ಪ್ರಶ್ನೆ ಕೇಳಿದ್ದಾರೆ. ಆ ಮಹಾಪ್ರಜ್ಞೆಯೇ ಜೀವನವನ್ನು ನಡೆಸುತ್ತೆ ಎಂದರೆ ಆ ಪ್ರಜ್ಞೆಯ ಮೂಲ Source ಎಲ್ಲಿಂದ ಬರುತ್ತದೆ? ಅಂದರೆ ಪ್ರತಿ ಆಲೋಚನೆಯೂ ಪ್ರಜ್ಞೆಯದ್ದೇ ಆಗಿರುವುದೇ ಅಂತ ಕ್ವಶನ್ ಕೇಳ್ತಾರೆ. ಎರಡು.
ಇಲ್ಲಿ ವ್ಯತ್ಯಾಸ ಮಾಡ್ಬೇಕು. ವಿಶ್ವ ಪ್ರಜ್ಞೆಯೇ ಎಲ್ಲ ಆಲೋಚನೆಗೂ ಪ್ರೇರಣೆಯಾಗಿದೆಯಾ ಅಂದ್ರೆ, ವಿಶ್ವಪ್ರಜ್ಞೆ ಈ ಒಂದು ಮನಸ್ಸಿನಲ್ಲಿ ಬರುವಂತಹ ಆಲೋಚನೆಗಳ ಸಾಕ್ಷಿಯಾಗಿದೆ ಅಂತ ಹೇಳ್ಬೇಕು. ನಾವು ಆವಾಗಲೇ ನೋಡಿದ್ವಿ ಅವಸ್ಥಾತ್ರಯ ಸಾಕ್ಷಿಯಿಂದ ಅವಸ್ಥೆ. ಈಗ ಅದನ್ನ ತಗೋಣ, ವಿಶ್ವ ಪ್ರಜ್ಞೆ ನಾಳೆ ನಾಡಿದ್ದು ಕೂಡ ಬರುತ್ತೆ, ತಗೋಣ. ಈಗ ಮುಖ್ಯವಾಗಿ ಪ್ರಜ್ಞೆ ಅಂತ ಇಟ್ಕೋಣ. ಸಚ್ಚಿದಾನಂದ ಸ್ವಲ್ಪ ವಿಶ್ವ ಪ್ರಜ್ಞೆ ಯಾವ್ದಾದ್ರು ಇಟ್ಕೋಬಹುದು. ಸೊ ಪ್ರಜ್ಞೆ, ಆ ಪ್ರಜ್ಞೆ ಅಂದಾಗ ಅಥವಾ ಆ ಚೈತನ್ಯ ಅಂದಾಗ ಇದು ಮನಸ್ಸಿನಲ್ಲಿ ಬರುವಂತಹ ಎಲ್ಲ ಆಲೋಚನೆಗಳನ್ನು ಕೂಡ ಇದೇ ಮಾಡ್ತಾ ಇದೆಯಾ, ಇದೇ ಶಕ್ತಿ ಇದೆಯಾ ಅಂದ್ರೆ ಇಲ್ಲ, ಇದು ಸಾಕ್ಷಿಯಾಗಿದೆ. ಒಳ್ಳೆ ಥಾಟ್ ಬಂದ್ರೆ ಚೈತನ್ಯಕ್ಕೆ ಯಾವುದೇ ಒಂದು ಬೆನಿಫಿಟ್ ಇಲ್ಲ, ಕೆಟ್ಟ ಥಾಟ್ ಬಂದ್ರೆ ಯಾವುದೇ ಲಾಸ್ ಇಲ್ಲ. ಹೇಗೆ ಸಾಕ್ಷಿ ನಾವತ್ತೆ ನೋಡಿದ್ವಲ್ಲ, ಕ್ರಿಮಿನಲ್ ಕೇಸ್ ಇರ್ಲಿ ಅಥವಾ ಯಾವುದೇ ಒಂದು ಕೇಸೇ ಇಲ್ಲದೆ ಹೋಗ್ಲಿ, ಏನೋ ನಡೀತಾ ಇದೆ, ನೋಡ್ತಾ ಇದ್ದಾರೆ. ಅಥವಾ ನಾವಾಗ್ಲೇ ತಗೊಂಡ ಹಾಗೆ ರೈಲ್ವೆ ಸ್ಟೇಷನ್ ಮಾಸ್ಟರ್ ಅನ್ಕೊಂಡ್ರೆ, ಸ್ಟೇಷನ್ ಮಾಸ್ಟರ್ಗೆ ಆ ರೈಲ್ನಲ್ಲಿ ಜನ ಎಷ್ಟು ಬರ್ಲಿ ಕಡಿಮೆ ಆಗ್ಲಿ, ಗೂಡ್ಸ್ ಟ್ರೈನ್ ಬರ್ಲಿ ಏನೇ ಆಗ್ಲಿ, ಅವನಿಗೆ ತನ್ನ ಸಂಬಳಕ್ಕೆ ಆಗ್ಲಿ ತನ್ನ ಒಂದು ವ್ಯಕ್ತಿತ್ವದ ಆಗ್ಲಿ ಏನೂ ಬದಲಾವಣೆ ಆಗಲ್ಲ. ಅವನು ಅವ್ನು ಗ್ರೀನ್ ಫ್ಲಾಗ್ ತೋರಿಸ್ತಾರೆ, ಮುಂದಕ್ಕೆ ಕಳಿಸ್ತಾನೆ. ಹಾಗೆ ಈ ಚೈತನ್ಯ ಅನ್ನುವಂಥದ್ದು ಇದನ್ನ ಬೆಳಗುವ ಪ್ರಿನ್ಸಿಪಲ್ ಹೊರತು ಇದರ ಜೊತೆ ಅಂಟಿಕೊಂಡಿರೋದ ಪ್ರಿನ್ಸಿಪಲ್. ಹೇಗೆ ಅನ್ಸುತ್ತೆ? ರಾಮಕೃಷ್ಣ ಪರಮಹಂಸ ಒಳ್ಳೆ ಉದಾಹರಣೆ ಕೊಡ್ತಾರೆ. ರಾಮಕೃಷ್ಣ ಹತ್ರ ಯಾಕೆ ಹೋಗ್ಬೇಕು ನಾವು ತುಂಬಾ ಅಂದ್ರೆ, ಉದಾಹರಣೆಗಳ ಮೂಲಕ, ಕಥೆಗಳ ಮೂಲಕ ಅದ್ಭುತವಾದಂತಹ ವಿಚಾರಗಳನ್ನ ಹೇಳ್ತಾರೆ. ಯಾವ್ದು ಒಂದು ಎಕ್ಸಾಂಪಲ್ ಅಂದ್ರೆ, ಅವ್ರು ಹೇಳ್ತಾರೆ, ಈ ಒಂದು ದೀಪ, ದೀಪದ ಬೆಳಕಿದೆ. ದೀಪದ ಬೆಳಕು ಆ ಸುತ್ತಮುತ್ತ ಆಗುವಂತಹ ಕೆಲಸಕ್ಕೆಲ್ಲಕ್ಕೂ ಕಾರಣ ಅದೇ. ಕತ್ತಲೆ ಇದ್ರೆ ಆ ಕೆಲಸಗಳು ಯಾವುದೂ ನಡೆಯಲ್ಲ. ಆ ಕೆಲಸಗಳಿಗೆಲ್ಲಕ್ಕೂ ಕೂಡ ಆ ಸಾನ್ನಿಧ್ಯದಿಂದ ಕಾರಣವಾಗಿ ಎಲ್ಲವನ್ನ ನಡೆಸ್ತಾ ಇದೆ. ಅಲ್ಲಿ ಆ ದೀಪದ ಬೆಳಕಿನಲ್ಲಿ ಆ ದೀಪ ಬೆಳಕು ಕಾಣಿಸಿದ ತಕ್ಷಣ ಯಾರೋ ಒಬ್ಬ ಬಂದ, ಕಳ್ಳ ಬಂದು ಕಳ್ತನ ಮಾಡಿ ಕೊಳ್ಳೆ ಹೊಡ್ಕೊಂಡು ಹೋದ. ಆಮೇಲೆ ಅದೇ ಜಾಗಕ್ಕೆ ಬಂದ ಇನ್ನೊಬ್ಬ ಕಳ್ತನ ಆಗಿರೋದನ್ನ ನೋಡಿ ಅಲ್ಲಿ ಭಾಗವತವನ್ನು, ಭಗವದ್ಗೀತೆಯನ್ನು ಅಥವಾ ಒಂದು ಸ್ತೋತ್ರ ಸಾಹಿತ್ಯವನ್ನು ಇನ್ನೊಬ್ಬ ಓದ್ದ. ಆ ಕಳ್ಳ ಮಾಡದಂತಹ ಕಳ್ಳತನಕ್ಕೂ ಈ ಒಬ್ಬ ಭಕ್ತ ಮಾಡಿದಂತಹ ಸ್ತೋತ್ರ ಸಾಹಿತ್ಯಕ್ಕೂ ಎರಡೂ ಕರ್ಮಗಳಿಗೂ ಕೂಡ ಚೈತನ್ಯವಾಗಿ ಬೆಳಗಿದಂಥದ್ದು ಈ ದೀಪ. ಆದ್ರೆ ಕಳ್ಳ ಮಾಡಿದ ಕಳ್ಳತನದ ಪಾಪ ದೀಪಕ್ಕೆ ಅಂಟಲ್ಲ, ಅಥವಾ ಈ ಭಕ್ತ ಮಾಡಿದಂತಹ ಪುಣ್ಯಕರ್ಮದ ಪುಣ್ಯ ಈ ದೀಪಕ್ಕೆ ಅಂಟಲ್ಲ. ಇದು ಎಲ್ಲವನ್ನೂ ಬೆಳಗ್ತಾ ಇರುವಂತಹ, ನೋಡ್ತಾ ಇರುವಂತಹ ಚೈತನ್ಯ. ಹಾಗೆ ನಮ್ಮ ಮನಸ್ಸಿನಲ್ಲಿ, ಈ ಮನಸ್ಸಿನಲ್ಲಿ ಈ ಮಹಾತ್ಮ ಅಂತ ಹೇಳ್ತೀವಿ, ದುರಾತ್ಮ ಅಂತೀವಿ, ಪುಣ್ಯಾತ್ಮ ಅಂತೀವಿ, ಪಾಪಿ ಅಂತೀವಿ. ಇದೆಲ್ಲವನ್ನ ನಾವು ಹೇಳುವಾಗ ನಾವು ಆತ್ಮ ಅಂತ ಪದವನ್ನ ಉಪಯೋಗಿಸಿದ್ರು ಕೂಡ ನಾವ್ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಆತ್ಮ ಅನ್ನೋ ಪದ ಅಂತ ಹೇಳ್ಬೇಕು. ಮಹಾತ್ಮ, ದೊಡ್ಡ ಮನಸ್ಸಿನವನು, ವಿಶಾಲ ಹೃದಯದವನು ಅಂತ, ವಿಶಾಲ ಮನಸ್ಸಿರೋನನ್ನ ಮಹಾತ್ಮ ಅಂತ ಕರೀತೀವಿ. ದುರಾತ್ಮ ಅಂದ್ರೆ ಕೆಟ್ಟ ಮನಸ್ಸಿರೋನನ್ನ ದುರಾತ್ಮ ಅಂತೀವಿ. ಅಲ್ಲಿ ಆತ್ಮ ಅಂತ ಪದ ಉಪಯೋಗಿಸಿದ್ರು ನಾವು ಅಲ್ಲಿ ಆತ್ಮ ಅನ್ನೋ ಪದನ ಮನಸ್ಸಿಗೆ ಉಪಯೋಗಿಸ್ತಾ ಇದ್ದೀವಿ. ಆದ್ರೆ ನಿಜವಾಗ್ಲೂ ಚೈತನ್ಯವಾಗಿರುವಂತ ಆತ್ಮ ಮಹಾತ್ಮವೂ ಅಲ್ಲ, ದುರಾತ್ಮವೂ ಅಲ್ಲ, ಪಾಪವೂ ಅಲ್ಲ, ಪುಣ್ಯವೂ ಅಲ್ಲ. ಈ ಪಾಪ ಪುಣ್ಯ ದೊಡ್ಡದು ಚಿಕ್ಕದು ಎಲ್ಲವನ್ನು ಕೂಡ ಬೆಳಗುವ ಚೈತನ್ಯ, ಆ ಬೆಳಗುವ ಪ್ರಜ್ಞೆ, ಅದನ್ನ ಒಂದೇ ಇರೋದ್ರಿಂದ ಅದೇ ವಿಶ್ವ ಪ್ರಜ್ಞೆ. ಆ ವಿಶ್ವ ಪ್ರಜ್ಞೆ ಎಲ್ಲವನ್ನ ನಡೆಸ್ತಾ ಇದೆಯಾ? ವಿಶ್ವ ಪ್ರಜ್ಞೆಯ ಸಾನ್ನಿಧ್ಯದಿಂದ ಎಲ್ಲ ನಡೀತಾ ಇದೆ, ಆದ್ರೆ ಅದು ಯಾವುದ್ರಲ್ಲೂ ಇನ್ವಾಲ್ವ್ ಆಗಿಲ್ಲ. ಸೂರ್ಯ ಇರೋದ್ರಿಂದ ನಮ್ಮ ಜಗತ್ತಿನ ಚಟುವಟಿಕೆಗಳೆಲ್ಲ ನಡೀತಾ ಇದೆ, ನಮ್ಮ ಜಗತ್ತಿನ ಚಟುವಟಿಕೆಗಳೆಲ್ಲ ನಡೀತಾ ಇದೆ. ಹಾಗಂತ ಸೂರ್ಯ ಯಾವುದಕ್ಕೂ ಅಂಟಿಕೊಂಡಿಲ್ಲ. ಹಾಗೆ ಚೈತನ್ಯದಿಂದ ಎಲ್ಲ ಕೆಲಸಗಳು ನಡೀತಾ ಇದೆ, ಚೈತನ್ಯ ಯಾವುದಕ್ಕೂ ಅಂಟಿಲ್ಲ. ಸೊ ಹಾಗಾಗಿ ತಿಳ್ಕೊಂಡ್ರೆ ಅದು ಸರಿಯಾದ ಜ್ಞಾನ. ಇಲ್ಲಾಂದ್ರೆ ಈ ಸೋಲ್ ಅಂತ ಇಂಗ್ಲಿಷ್ ನಲ್ಲಿ ಈ ಸೋಲ್ ಅಂತ ಪದ ಇದೆ, SOUL, ಆತ್ಮ ಅಂತವ್ರಂತೆ. ಅದು ಆತ್ಮವೇ ಅಲ್ಲ, ಅದು ಸೂಕ್ಷ್ಮ ಶರೀರ. ಅದ್ರ ಜೊತೆ ಕನ್ಫ್ಯೂಸ್ ಮಾಡ್ಕೊಂಡಾಗ ಹಲವಾರು ಸರಿ ಈ ತರ ತೊಂದರೆಗಳು ಬರುತ್ತೆ. ವಿಶ್ವ ಪ್ರಜ್ಞೆ ಯಾವುದಕ್ಕೂ ಅಂಟಿಲ್ಲದೆ ಎಲ್ಲವನ್ನು ಚಲಿಸುವ ಶಕ್ತಿ ಅಂತ ಹೇಳಬಾರ್ದು, ಚೈತನ್ಯ ಅಂತ ಹೇಳಿದಾಗ ಸರಿಯಾಗುತ್ತೆ. ಧನ್ಯವಾದ. ಇನ್ನೊಂದು ಪ್ರಶ್ನೆ
ಹಾಗೆ ಅದರ ಮೂಲನು ಕೇಳಿದ್ದಾರೆ ಸರ್, ಅದರ ಮೂಲ, ಅದಕ್ಕೆ ಯಾವ್ದಾದ್ರು ಮೂಲ ಇದೆಯಾ?
ಅದಕ್ಕೆ ಮೂಲ ಇದೆಯಾ? ಪ್ರಜ್ಞೆ, ವಿಶ್ವ ಪ್ರಜ್ಞೆಗೂ ಯಾವ್ದಾದ್ರು ಮೂಲ ಇದೆಯಾ ಅಂತಂದ್ರೆ ಇಲ್ಲ. ನಾವ್ ಆಗ್ಲೇ ನೋಡಿದ್ವಿ ಸೈನ್ಸ್ ಮತ್ತು ವೆಸ್ಟ್ Vedanta ದ ತಗೊಂಡಾಗ what is ಮೂಲ. ನೀವು ಸೈನ್ಸ್ ಅವ್ರನ್ನ ಕೇಳಿದ್ರೆ ಬಿಗ್ ಬ್ಯಾಂಗ್, ಬಿಗ್ ಬ್ಯಾಂಗ್ ನ ಹಿಂದೆ ಯಾವ್ದಾದ್ರೆ 4 ಫಂಡಮೆಂಟಲ್ ಫೋರ್ಸಸ್, ಅದಕ್ಕಿಂತ ಹಿಂದೆ ಅಂತ ಹೋದಾಗ ವಾಯ್ಡ್, ಈ ರೀತಿ ಹೋದಾಗ what was that first thing, ಬೇಸಿಕ್ ಫಂಡಮೆಂಟಲ್ ಪ್ರಿನ್ಸಿಪಲ್ ಅಂದಾಗ ಅವ್ರು ಮ್ಯಾಟರ್ ಅಂತ, ಅವ್ರು ಮ್ಯಾಟರ್ನೇ ಬೇರೆ ಬೇರೆ ರೀತಿಯಲ್ಲಿ ಮಾಲಿಕ್ಯೂಲು, ಆಟಮ್, ಸ್ಟ್ರಿಂಗು, ಕ್ವಾರ್ಕ್ಸ್ ಈ ತರದಲ್ಲಿ ಮ್ಯಾಟರ್ನ they are establishing. ಇಲ್ಲಿ ಮೂಲವೇ ಪ್ರಜ್ಞೆ ಅಥವಾ ಚೈತನ್ಯ, ಚೈತನ್ಯದಿಂದ ಎಲ್ಲವೂ ಬಂದಿದೆ ಅಂತ. ಸೊ ಚೈತನ್ಯಕ್ಕೆ ಇನ್ನೊಂದು ಮೂಲ ಇಲ್ಲ, ಚೈತನ್ಯವೇ ಮೂಲ. ಇದನ್ನೇ ಛಾಂದೋಗ್ಯೋಪನಿಷತ್ ಹೇಳುತ್ತೆ, ಸದೇವ ಸೌಮ್ಯ ಇದಮಗ್ರ ಆಸೀತ್. ಇದೆಲ್ಲಕ್ಕಿಂತ ಮುಂಚೆ ಇದ್ದಿದ್ದು ಇದು ಒಂದೇ ವಸ್ತು, ಸತ್ ವಸ್ತು. ಇವತ್ತು ನಾವು ಯಾವ್ದು ಸತ್ ಕಿಮ್ ಅಂತ ಓದೋದಲ್ಲ, ಸತ್ ಚೈತನ್ಯ ಬ್ರಹ್ಮ ವಸ್ತು ಯಾವ್ದಿತ್ತು ಅದೊಂದೇ ಮೂಲವಾಗಿತ್ತು. ಸೊ ಆ ಮೂಲ ವಸ್ತುವನ್ನೇ ಪ್ರಜ್ಞೆ ಅಥವಾ ಚೈತನ್ಯ ಅಥವಾ ಆತ್ಮ ಅಥವಾ ಬ್ರಹ್ಮ, ಈ ರೀತಿ ಬೇರೆ ಬೇರೆ ಹೆಸರನ್ನು ಕರೀತೀವಿ. ಇನ್ನೊಂದು ಪ್ರಶ್ನೆ ತಗೊಂಡು ಮುಗಿಸ್ಬೋದು. ಯಾವ್ದಾದ್ರು ಪ್ರಶ್ನೆ ಇದೆಯಾ? ಇಲ್ಲಿ ಝೂಮ್ ನಲ್ಲಿ ಯಾರು ಅನ್ಮ್ಯೂಟ್ ಮಾಡಬಹುದು, ಸ್ನೇಹ ಮೇಡಮ್ ಅಥವಾ ಪ್ರದೀಪ್ ಸರ್.
ನಮಸ್ಕಾರ ಸರ್, ನಾನು ನವ್ಯ ಅಂತ.
ನಮಸ್ಕಾರ.
ನನ್ನ ಹತ್ರ ಎರಡು ಪ್ರಶ್ನೆ ಇದೆ. ಒಂದು, ನೀವ್ ಇವಾಗ ಹೇಳಿದ್ರಿ ಸೂಕ್ಷ್ಮ ಶರೀರ, ಸೋಲ್ ಅಂದ್ರೆ ಅದು ಬೇರೆ ಅಂತ. ಸೊ ಅಲ್ಲಿಗೆ ನಮ್ಮ ಹತ್ರ ಎಷ್ಟು ತರ ಶರೀರಗಳು ಅಥವಾ ಎಷ್ಟು ತರ ದೇಹ ಮತ್ತೆ ಮನಸ್ಸು ಬಿಟ್ಟು?
ಮೂರು ಇದೆ, ನಾವಾಗ್ಲೇ ಡಿಸ್ಕಸ್ ಮಾಡಿದ್ವಿ. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ. ಸೊ ಒಬ್ಬೊಬ್ಬರಿಗೂ ಕೂಡ ಇದೆ.
ಓಕೆ
ಸ್ಥೂಲ ಶರೀರ ಅಂದ್ರೆ ದೈಹಿಕವಾಗಿ ಕಾಣುವಂಥದ್ದು, ಸೂಕ್ಷ್ಮ ಶರೀರ ಅಂದ್ರೆ ಮನಸ್ಸು, ಇಂದ್ರಿಯಗಳು, ಪ್ರಾಣಗಳು ಇರುವಂಥದ್ದು, ಕಾರಣ ಶರೀರ ಅಂದ್ರೆ ಇದಕ್ಕೂ ಮೂಲವಾಗಿರುವಂತಹ ಅಜ್ಞಾನ. ಸೊ ಒಬ್ಬೊಬ್ಬರಿಗೂ ಕೂಡ ಮೂರು ದೇಹಗಳಿವೆ. ಆ ಮೂರು ದೇಹಗಳ ಹಿಂದೆ ಇರುವಂತಹ ಚೈತನ್ಯ ನಾನು.
ಓಕೆ ಓಕೆ. ನಾನು ಸ್ಪಿರಿಚುಯಾಲಿಟಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದ್ದಿದ್ದು, ಈಗ US ಅಲ್ಲಿ ಇದ್ದೀನಿ. ಮುಂಚೆ ಇಂಡಿಯಾಲಿದ್ದಾಗ ಮೆಡಿಟೇಷನ್ ಅದೆಲ್ಲ ಮಾಡ್ತಾ ಇದ್ದೆ. ಆವಾಗ ನಮ್ಗೆ ಒಬ್ರು ಗುರುಗಳು ಹೇಳ್ಕೊಡ್ತಾ ಇದ್ದಿದ್ದು ಅಂದ್ರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಬಾಡೀಸ್ ಅಂತ ಮಾತಾಡ್ಬೇಕಾದ್ರೆ ಈ ಮಾಮೂಲಿ ದೇಹ, ಮನಸ್ಸು, ಆತ್ಮ ಅಲ್ದೇನೆ ಅವರು ಇಂಗ್ಲಿಷ್ ಅಲ್ಲಿ ಹೇಳ್ತಾ ಇದ್ರು. ಈ energy body, etheric body, astral body ಆತರ ಹೇಳ್ತಾ.
ನಾವು ನಿನ್ನೆ ಡಿಸ್ಕಸ್ ಮಾಡಿದ್ವಿ, the same thing we discussed.
ನೆನ್ನೆ ಮಿಸ್ ಆಯ್ತು ನನ್ನ ಕ್ಲಾಸ್.
ನಾವು ಪಂಚಕೋಶಗಳನ್ನ ಯಾವ್ದು ಡಿಸ್ಕಸ್ ಮಾಡಿದ್ವಿ?
ಆಹಾ.
Energy body is what is pranic, astral body is what is manomaya.
okay
So there is ಬೇಕಾದ್ರೆ ಅದರಲ್ಲಿ 5 ಇರೋದು ಇನ್ನೊಂದು 7 ಮಾಡ್ಕೋಬಹುದು, 8 ಮಾಡಬಹುದು. But total what is it ಅಂದ್ರೆ 3 ನ 5 ಮಾಡಿದ್ರೆ 5 ನ 7 ಮಾಡ್ಕೊಳ್ಳಿ, that's not a difference. ಅದು ಯಾವುದೇ ತರದಲ್ಲೂ ವ್ಯತ್ಯಾಸ ಇಲ್ಲ.
ಓಕೆ.
ಬಟ್ ಇದು ಯಾವುದು ಅಲ್ಲ ನಾನು ಅನ್ನೋದು ಅಷ್ಟೇ ನನ್ನಲ್ಲಿ. ಅದನ್ನೇ ಹೇಳೋದು. ವಿವೇಕಾನಂದರು ಒಂದ್ ಕಡೆ ಅಮೆರಿಕಕ್ಕೆ ಹೋದಾಗ ಹೇಳ್ತಾರೆ, ಹಲವಾರು ಜನ ಹೇಳ್ತಾರೆ, I am a human being with a conscious experience, I am having conscious experience with this human body.
Hmm.
ಆದ್ರೆ ವಿವೇಕಾನಂದ ಹೇಳ್ತಾರೆ, this is the mistake that West is doing. ನಮ್ಮ ಈಸ್ಟ್ Vedanta ಹೇಳೋದಂದ್ರೆ, I am a conscious being with a human experience.
ನಾನು ಹಿಂದೆ ಅನಿಮಲ್ ಎಕ್ಸ್ಪೀರಿಯನ್ಸ್ ಆಗಿದೆ, ಮುಂದೆ ದೈವ ಎಕ್ಸ್ಪೀರಿಯನ್ಸ್ ಆಗಬಹುದು. ಇವಾಗ ಈ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀನಿ, human experience, but I am the conscious being. Consciousness is conscious, being is existence, existence consciousness is what he meant even in US. So ಹಾಗಾಗಿ ನೀವು ಎಷ್ಟು ಬಾಡಿಗಳು ಇಟ್ಕೊಳ್ಳಿ, 3, 5, 8 ಎಷ್ಟಾದ್ರೂ ಇಟ್ಕೊಳ್ಳಿ, ಅದೆಲ್ಲ ಯಾವುದು ಅಂದ್ರೆ ಅದೆಲ್ಲವೂ ಕೂಡ I can see and they are mine. Yesterday ನಾನು ಹೇಳಿದ ಹಾಗೆ ಯಾವುದು ನನ್ನದೋ ಅದು ನಾನಲ್ಲ. Whatever is mine cannot be me. My sheet, I cannot be this. My pen, I cannot be this. Similarly, my astral body, I cannot be me. It cannot be me. My energy body, it cannot be me because I am possessing it. ನಾನು ಅದನ್ನ ಹೊಂದಿದ್ದೀನಿ, ನಾನು ಅದನ್ನ ಹಿಡಿದಿಟ್ಟಿದ್ದೀನಿ. ಇದೆಲ್ಲವೂ ಯಾರಿಗೋಸ್ಕರ ಮಾಡ್ತಾ ಇದೆಯೋ, ಇದೆಲ್ಲದರ ಸ್ವಾಮಿ ಪ್ರಭು ಯಾರು ಅಂದ್ರೆ ಅದು ಚೈತನ್ಯ. ಸೊ ಹಾಗಾಗಿ ಆಸ್ಟ್ರಲ್ ಬಾಡಿ ಇರಬಹುದು, ಎನರ್ಜಿ ಬಾಡಿ ಇರಬಹುದು, ಇದನ್ನೇ ಶೀಟ್ಸ್ ಗಳ ರೀತಿಯಲ್ಲಿ, ಪಂಚಕೋಶಗಳ ರೀತಿಯಲ್ಲಿ ಹೇಳ್ತು. ಯೋಗಿಕ್ ಮೆಥಡ್ ಅಲ್ಲಿ ಇನ್ನೊಂದ್ 2-3 ಬಂದ್ ಸೇರಿರ್ಬೋದು. No question about it, that's okay, no problem. So ಹಾಗಾಗಿ ಇದೆಲ್ಲವನ್ನು ವಿಟ್ನೆಸ್ ಮಾಡ್ತಾ ಇರೋ ನಾನು ಅಥವಾ ಇದೆಲ್ಲಕ್ಕೂ ವಿಭಿನ್ನವಾಗಿರುವಂತಹ ಚೈತನ್ಯ ಅನ್ನೋ ತಿಳ್ಕೊಳ್ಳೋದು Vedanta ದ ಒಂದು ವಿಚಾರ. ಅದೇ ನಮ್ಮ ಮೂಲ ಸ್ವರೂಪ.
ಪ್ರಮೋದ್ ಸರ್ ಕನ್ಕ್ಲೂಡ್ ಮಾಡ್ಬೋದು.
ಕನ್ಕ್ಲೂಡ್ ಮಾಡ್ಬೋದಾ? ಸೊ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಭಾಗವಹಿಸಿದ್ದೀರಿ. ಆತ್ಮ ಅಂದ್ರೆ ಏನು? ಆತ್ಮ ಅಂದ್ರೆ ದಯವಿಟ್ಟು ಇವತ್ತು ಕೊನೆಗೆ ನಾನು ಮುಗಿಸುವ ಮತ್ತೆ ಅದನ್ನೇ ಹೇಳೋದು. ಆತ್ಮ ಅಂದ್ರೆ ಎಲ್ಲೋ ಇರೋ ಆತ್ಮ, ಇದೇನೋ ಆತ್ಮ ಸಚ್ಚಿದಾನಂದ ಸ್ವರೂಪ ಅಂತೆ ಅಲ್ಲ. ಆತ್ಮ ಅಂದ್ರೆ ನಾನು. ನಾನು ಅಂದ್ರೆ ಓ ಪ್ರಮೋದ್ ಸರ್ ಅಲ್ಲ, ನಾನು ಅಂತ ಹೇಳ್ಕೊಳ್ಳುವಂತ ಎಲ್ಲರೂ ಕೂಡ ಆ ನಾನುವಿನ ನಿಜವಾದ ಸ್ವರೂಪ, ಆ ನಾನುವಿನ ನಿಜವಾದ ಸ್ವರೂಪ ಸತ್ ಚಿತ್ ಆನಂದ. Ever existing, ever aware, always full. That is what is Satchidananda. ಆ ಅರಿವಿನ ಇರವು ಆಗಬೇಕು ಅಥವಾ ಇರವಿನ ಅರಿವಾಗಬೇಕು. ಅದು ಪೂರ್ಣತೆ ಕಡೆ ಕರ್ಕೊಂಡು ಹೋಗುತ್ತೆ. ಆ ಪೂರ್ಣತೆಯನ್ನ ಪಡೆಯುವ ಕಡೆಗೆ ನಮ್ಮನ್ನ ಸಿದ್ಧತೆ ಮಾಡ್ಕೊಳ್ಳೋಕೆ ಸಾಧನ ಚತುಷ್ಟಯಗಳನ್ನ ಬೆಳೆಸ್ಕೊಳ್ಳುವಂಥದ್ದು. ಮತ್ತು ಬರೀ ಸಾಧನ ಚತುಷ್ಟಯಗಳನ್ನೇ ಬೆಳೆಸ್ಕೊಂಡು ಒಳ್ಳೆಯವರಾಗ್ತೀವಿ, ಒಳ್ಳೆ ಪುಣ್ಯ ಸಂಪಾದನೆ ಮಾಡ್ತೀವಿ. ಆದ್ರೆ Moksha ಕ್ಕೆ ಅಂತಂದಾಗ ಈ ಲಿಮಿಟೇಷನ್ ನ ಕಳಿಸುವಂತಹ ಜ್ಞಾನವನ್ನ ಪಡೆದಾಗ ಪರಿಪೂರ್ಣತೆ ಸಿಗತ್ತೆ. ಸೊ ಹಾಗಾಗಿ ಇದನ್ನ ಮುಗಿಸೋಣ. ಇಲ್ಲಿವರೆಗೂ ಕೂಡ ನಮ್ದು ಟಾಪಿಕ್ ಮುಗ್ದಿದ್ದೇನು ಅಂದ್ರೆ ಸಾಧನ ಚತುಷ್ಟಯ ಮತ್ತು ತತ್ವ ವಿವೇಕದಲ್ಲಿ ನಾನ್ ಯಾರು ಅಂತ ಮುಗೀತು. ಆದ್ರೆ ಶಂಕರಾಚಾರ್ಯರು ಮುಂದಕ್ಕೆ ತಗೊಳ್ಳೋದು ನಾನ್ ಯಾರು ಅಷ್ಟೇ ಅಲ್ಲ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇದೆಲ್ಲ ಏನು, ದೇವರು ಅಂದ್ರೆ ಏನು, ಈ ಕಾನ್ಸೆಪ್ಟ್ಗಳು ನಾಳೆಯಿಂದ ಬರ್ತಾ ಹೋಗುತ್ತೆ. ಇಲ್ಲಿವರೆಗೂ ವ್ಯಷ್ಟಿ ಆಯ್ತು, ನಾಳೆಯಿಂದ ಸಮಷ್ಟಿ. ಆ ಪದದ ಅರ್ಥನೂ ಕೂಡ ನಾಳೆ ತಿಳ್ಕೊಂಡು ಅದನ್ನ ಅರ್ಥೈಸ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಧನ್ಯವಾದಗಳು. ನಾಳೆಯಿಂದ 6:30ಗೆ ಇರುತ್ತೆ. ಇವತ್ತೊಂದು ದಿನ ಗ್ರಹಣ ಅಂತ ಹೇಳಿ 7ಕ್ಕಿತ್ತು, ನಾಳೆಯಿಂದ 6:30ಗೆ ಕ್ಲಾಸ್ ಇರುತ್ತೆ, 6:30ರಿಂದ 7. ಧನ್ಯವಾದ.
ನಮಸ್ಕಾರ. ಇವತ್ತು ಇಂದು ಚಂದ್ರಗ್ರಹಣ ಆದ್ರೂ ಕೂಡ ಎಲ್ಲ ಯೂಟ್ಯೂಬ್ ನಲ್ಲಿ ಹಾಗೂ ಝೂಮ್ ನಲ್ಲಿ ಎಲ್ಲರೂ ತುಂಬಾ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ತುಂಬಾ ಧನ್ಯವಾದಗಳನ್ನ ಹೇಳ್ತೀವಿ ಹಾಗೂ ಪ್ರಶ್ನೆಗಳನ್ನ ಕೂಡ ಕೇಳಿದ್ದೀರಾ. ಹಾಗೂ ಈಗ 7:30ಗೆ 8 ಗಂಟೆಗೆ ನಮ್ಮ ಮಾಮೂಲಿ ಪ್ರತಿದಿನ ಓಪನ್ ಮಾಡುವಾಗೆ ವಾಟ್ಸಪ್ ಗ್ರೂಪ್ಸ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಒಪಿನಿಯನ್ಸ್ ಕೊಡ್ಬೋದು, ಪ್ರಶ್ನೆಗಳಿದ್ರೆ ಕೇಳ್ಬೋದು, ನಾವು ಅದಕ್ಕೆ ಉತ್ತರವನ್ನ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೂ ಮತ್ತೆ ಇನ್ನೇನೇ ನಿಮ್ದೇನೇ ಸಲಹೆಗಳಿದ್ರು ಅದನ್ನು ಕೂಡ ನಿಮ್ಗೆ ಹೇಳಿದ್ರೆ ಅದನ್ನ ನಾವು ಇಂಪ್ರೂವೈಸ್ ಮಾಡ್ಕೋತೀವಿ. ಸೊ ಮತ್ತೆ ನಾಳೆ ಎಲ್ಲರೂ ಭೇಟಿಯಾಗೋಣ. ಧನ್ಯವಾದಗಳು.